ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಆರುವುದೇ ದ್ವೇಷದ ಜ್ವಾಲೆ ಭಾಗ ಮೂವತ್ತೈದರ PROMO. ಇನ್ನೂ ಲೇಟಾಗಿದ್ರೆ ಆಂಟಿ ಬಾಗಿಲು ಒಡೆದು ರೂಮೊಳಗೆ ಬರ್ತಿದ್ರೇನೋ ಬೇಕೆಂದೇ ಅವಳನ್ನು ರೇಗಿಸಿದ್ದ ಪ್ರತ್ಯಕ್ಷ್. ಎಲ್ಲ ನಿಮ್ಮಿಂದಾನೇ ಆಗಿದ್ದು, ರಾತ್ರಿ ಪೂರ್ತಿ ನಿದ್ದೆ ಮಾಡೋಕೆ ಬಿಡದೆ ಕಾಟ ಕೊಟ್ಟಿದ್ಯಾಕೆ, ನಾನೀಗ ಹೇಗೆ ಅವರಿಗೆ ಮುಖ ತೋರಿಸ್ಲಿ ಅಳುಮುಖ ಮಾಡಿಕೊಂಡು ಕೇಳಿದ್ದಳು ಸುಪ್ತಾ. ಅವಳನ್ನ ತನ್ನತ್ತ ಎಳೆದುಕೊಂಡು ಮೊದಲು ಸ್ವೀಟ್ ಕೊಡು, ನಾನು ನಿಂಗೆ ಸಹಾಯ ಮಾಡ್ತೀನಿ ಎಂದು ಹೇಳಿದ್ದ ಭವಿಷ್. ಅದೊಂದು ದಿನ ರಾತ್ರಿ. ಅಯ್ಯೋ ಅಮ್ಮ ಕಾಪಾಡಿ ಎಂದು ಕಿರುಚುತ್ತಾ ನೋವು ತಡೆಯಲಾಗದೆ ಪ್ರಜ್ಞೆ ತಪ್ಪಿ ಧರೆಗೆ ಉರುಳಿದವರು ಯಾರು?
ದಂಪತಿಗಳಿಬ್ಬರೂ ಮಧುರವಾದ ರಾತ್ರಿಯನ್ನು ಕಳೆದಿದ್ದರು. ರಸಿಕತೆಯಿಂದ ಕಣ್ಣು ಹೊಡೆಯುತ್ತಾ ಅವಳನ್ನು ತನ್ನ ತೋಳುಗಳಲ್ಲಿ ಬಂಧಿಸಿಕೊಂಡಿದ್ದ ಭವಿಷ್. ಅವಳ ಕೆನ್ನೆಯನ್ನು ಸ್ಪರ್ಶಿಸಿತು ಅವನ ಒರಟು ತುಟಿಗಳು. ಬಳಿಕ ಅವಳ ತುಟಿಯ ಜೇನು ಹೀರಲು ಹಾತೊರೆಯುತ್ತಿದ್ದಾಗಲೇ ಅವಳು ಸಿಟ್ಟಿನಿಂದ ಅವನತ್ತ ಕುಡಿನೋಟ ಬೀರಿ ಅವನನ್ನು ಬಲವಾಗಿ ದೂಡಿ ವಾಶ್ರೂಮ್ನ ಒಳಹೊಕ್ಕಳು. ಅವನಿಗದು ತೀರಾ ಅನಿರೀಕ್ಷಿತವಾಗಿದ್ದರಿಂದ ಅವಳು ದೂಡಿದ ರಭಸಕ್ಕೆ ಅವನು ಬೆಡ್ ಮೇಲೆ ಪವಡಿಸಿದ. ಹಾಂ, ಆಂಟಿಯ ಟ್ರೈನಿಂಗ್ ಚೆನ್ನಾಗಿ ವರ್ಕೌಟ್ ಆಗ್ತಾ ಇದೆ ಅನ್ಸುತ್ತೆ. ನನ್ನೇ ನೂಕುವಷ್ಟರ ಮಟ್ಟಿಗೆ ಬೆಳೆದುಬಿಟ್ಟಿದೀಯ ನೀನು. ಈಗ ನನ್ನ ಕೈಯಿಂದ ತಪ್ಪಿಸಿಕೊಂಡಿರಬಹುದು, ಆಮೇಲೆ ಸರಿಯಾಗಿ ವಿಚಾರಿಸ್ಕೋತೀನಿ ಎಂದವನ ಮುಖದಲ್ಲಿ ಎಂದೂ ಮಾಸದ ಕಿರು ನಗು ನಾಟ್ಯವಾಡುತ್ತಿತ್ತು. ಅವಳನ್ನು ಸ್ಪರ್ಶಿಸಿದ ತನ್ನ ಕೈಗಳಿಗೆ ಮುತ್ತಿಟ್ಟುಕೊಂಡ ಭವಿಷ್. ಭವಿಷ್ ಪತ್ನಿಯ ಬಳಿ ರಕ್ಷಿತಾಳನ್ನು ಕರೆಸುತ್ತೇನೆ ಎಂದು ಹೇಳಿದ್ದ. ಅವಳನ್ನು ಮನೆಗೆ ಕರೆಸಿಕೊಳ್ಳುತ್ತಾನಾ? ಅದರ ಹಿಂದೆ ಏನಾದರೂ ಉದ್ದೇಶ ಇದೆಯಾ? ಅವರ ರೂಮ್ನ ಡ್ರಾಯರ್ ಒಳಗೆ ಚಿನ್ನದ ಬಳೆಗಳನ್ನು ಇಟ್ಟವರಾರು? ಯಾರ ಫಿಂಗರ್ ಪ್ರಿಂಟ್ಗೆ ಆ ಬಳೆಗಳಲ್ಲಿದ್ದ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗುತ್ತಿತ್ತು? ಅದಕ್ಕೆ ಕಾರಣವಾದರೂ ಏನು? ಸದ್ಯದಲ್ಲೇ ತಮ್ಮ ಜೀವನದಲ್ಲಿ ಕರಾಳ ದಿನ ಬರಲಿದೆ ಎಂದು ಆ ಇಬ್ಬರಿಗೂ ಗೊತ್ತೇ ಇರಲಿಲ್ಲ. ಪಾಪ ಭವಿಷ್ ಮತ್ತು ಸುಪ್ತಾ ಇಬ್ಬರ ಪೈಕಿ ಯಾರ ತಲೆಯ ಮೇಲೆ ತೂಗುಕತ್ತಿ ಓಡಾಡುತ್ತಿದೆ ಅಂದು ರಾತ್ರಿ? ಅಯ್ಯೋ ಅಮ್ಮ ಕಾಪಾಡಿ ಬುಡ ಕಡಿದ ಬಾಳೆಯ ಗಿಡದಂತೆ ಧರೆಗೆ ಉರುಳಿದವರು ಯಾರು? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.